ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯರೇ, ಇಂದು ನಾವು ನಮ್ಮ ಅಚ್ಚ ಕನ್ನಡದ ಬಗ್ಗೆ ಹಿತವಾದ ಕೆಲವು ವಿಷಯಗಳನ್ನು ತಿಳಿಯೋಣ. ಅಚ್ಚಗನ್ನಡ ಎಂದರೆ ಅನ್ಯ ಭಾಷೆಗಳ, ಅದರಲ್ಲೂ ವಿಶೇಷವಾಗಿ ಸಂಸ್ಕೃತದ ಪ್ರಭಾವವಿಲ್ಲದೆ ಶುದ್ಧ ಕನ್ನಡದ ಮೂಲ ಪದಗಳನ್ನು ಬಳಸಿ ಮಾತನಾಡುವ, ಬರೆಯುವ ಅಪ್ಪಟ ಕನ್ನಡ ಭಾಷೆ. ಅಂದರೆ ಯಾವುದೇ ಅನ್ಯ ಭಾಷೆಗಳ ಕಲಬೆರಕೆ ಇಲ್ಲದ ಶುದ್ಧವಾದ ಕನ್ನಡ ಭಾಷೆ. ಅಚ್ಚಗನ್ನಡದ ಪದಗಳು ಕನ್ನಡದ ಸೊಗಡನ್ನು ಮತ್ತು ಮಣ್ಣಿನ ಘಮಲನ್ನು ಹೊಂದಿರುತ್ತದೆ. ಉದಾಹರಣೆಗಾಗಿ ತಿಂಗಳು, ಮೂಡಣ, ಪಡುವಣ, ತೆಂಕಣ, ಬಡಗಣ, ಅಕ್ಕರ, ಓಲೆ, ಕಬ್ಬಿಗ, ಬಿಸಿಲುಗೋಲು, ಹೊತ್ತು, ನೇಸರ, ಹೊತ್ತಗೆ, ನಲ್ಬರಹ, ಸಗ್ಗ ಮುಂತಾದವುಗಳು. ಆತ್ಮೀಯರೇ, ಒಮ್ಮೆ ಆಲೋಚಿಸಿ. ಮೇಲೆ ತಿಳಿಸಿದಂತೆ ಶುದ್ಧ ಕನ್ನಡದ ಈ ಮೂಲ ಪದಗಳನ್ನು ಬಳಸಿ ನಾವು ವಾಕ್ಯ, ಪ್ರಬಂಧ, ಕವನವನ್ನು ರಚಿಸಲು ಸಾಧ್ಯವಾದಲ್ಲಿ ಎಷ್ಟೊಂದು ಹಿತವಾಗಿರುತ್ತದೆ. ಇರಲಿ, ಸ್ವಲ್ಪ ನಮ್ಮ ಇತಿಹಾಸವನ್ನು ಗಮನಿಸಿದರೆ ಕ್ರಿಸ್ತಶಕ 13ನೇ ಶತಮಾನದಲ್ಲಿದ್ದ ಕವಿ ಆಂಡಯ್ಯನನ್ನು ಕನ್ನಡ ಭಾಷೆಯ ಮೊಟ್ಟ ಮೊದಲ ಅಚ್ಚಗನ್ನಡ ಕವಿ, ಅಚ್ಚಗನ್ನಡದ ಹರಿಕಾರನೆಂದೇ ಕರೆಯುತ್ತಾರೆ. ಸಂಸ್ಕೃತದ ಒಂದು ಪದವನ್ನು ಬಳಸದೆ ಕಬ್ಬ ಬರೆದು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿದ ಕಬ್ಬಿಗ ಇವನು. ನಯಸೇನ, ಮಹಾಲಿಂಗರಂಗ, ರತ್ನಾಕರವರ್ಣಿ, ಕುಮಾರವ್ಯಾಸ, ವಚನ ಕವಿಗಳು ಹಾಗೂ ಇತ್ತೀಚೆಗಿನ ಕೊಳಂಬೆ ಪುಟ್ಟಣ್ಣಗೌಡರು ಮುಂತಾದ ಪ್ರಾತಃ ಸ್ಮರಣೀಯರು ಅಚ್ಚಗನ್ನಡದ ಉಳಿವಿಗಾಗಿ ಶ್ರಮಿಸಿದ ಅನನ್ಯ ಚೇತನಗಳು. ಮುಂದಿನ ಸಂಚಿಕೆಗಳಲ್ಲಿ ಇವರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. 2008ರಲ್ಲಿ ತನ್ನ ಭಾಷೆಯ ಪ್ರಾಚೀನತೆಯಿಂದ ಹಾಗೂ ಸಾಹಿತ್ಯ ಶ್ರೀಮಂತಿಕೆಯಿಂದ ಗುರುತಿಸಲ್ಪಟ್ಟು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಅಲಂಕರಿಸಿದ ನಮ್ಮ ಕನ್ನಡವು ಅಚ್ಚಗನ್ನಡದ ಬುನಾದಿಯಿಂದ ತನ್ನ ಸ್ವತಂತ್ರ ಅಸ್ತಿತ್ವ ಮತ್ತು ಸೌಂದರ್ಯವನ್ನು ಎತ್ತಿ ಹಿಡಿಯುವುದರೊಂದಿಗೆ ಭಾಷೆಯ ಬೇರನ್ನು ಗಟ್ಟಿಗೊಳಿಸುತ್ತಾ ಬಂದಿದೆ ಎನ್ನುವುದನ್ನು ನಾವು ಎಂದಿಗೂ ಮರೆಯಬಾರದು. ಆದರೆ ಅಂದಿನ ಶತಮಾನಗಳಲ್ಲಿ ಕಬ್ಬಿಗ ಆಂಡಯ್ಯ ಮೂಡಿಸಿದ ಸಂಚಲನವನ್ನು ಇಂದಿನ ಈ ಆಧುನಿಕ ಯುಗದಲ್ಲಿ ಕನ್ನಡದ ಪದಗಳೇ ಇವುಗಳು ಅನ್ನುವಷ್ಟು ನಮ್ಮ ಭಾಷೆಯಲ್ಲಿ ಬೆರೆತು ಹೋಗಿರುವ ಸಂಸ್ಕೃತವನ್ನಾಗಲಿ ಅನ್ಯ ಭಾಷೆಗಳನ್ನಾಗಲಿ ಪೂರ್ತಿಯಾಗಿ ತಿರಸ್ಕರಿಸಿ ಅಚ್ಚಗನ್ನಡದಲ್ಲಿ ಮಾತನಾಡುವುದು ಕಷ್ಟ ಸಾಧ್ಯವೇ ಸರಿ.
ಗಮನಿಸಿದಲ್ಲಿ ಈ ನಮ್ಮ ಅಚ್ಚ ಕನ್ನಡ ಬಗೆಗಿನ ವಿಷಯ ಪ್ರಸ್ತುತಿ ಕೂಡ ಹಲವಾರು ಸಂಸ್ಕೃತದ ಪದಗಳ ಜೋಡಣೆಯಿಂದಲೇ ಸಂಪನ್ನವಾಗಿದೆ. ಆದಾಗ್ಯೂ ಕೂಡ ಸಹೃದಯರು ನಮ್ಮ ಅಚ್ಚಗನ್ನಡ ಭಾಷೆಯ ಹಿತವನ್ನು ಅನುಭವಿಸುವ ಸಲುವಾಗಿ ಆದರೂ ಒಮ್ಮೊಮ್ಮೆ ಪ್ರಯತ್ನಪಟ್ಟರೆ ಕವಿ ಆಂಡಯ್ಯನಂತೆ ನಾವು ಸಾಮಾನ್ಯರು ಕೂಡ ಅಚ್ಚಗನ್ನಡದಲ್ಲಿ ಮಾತನಾಡಬಹುದು, ಬರೆಯಲೂಬಹುದು. ಅಚ್ಚಗನ್ನಡದ ಮಾತಿನೊಳು ಬೆರೆಸಲು ಬೇರೆ ನುಡಿಯ ಹೆಚ್ಚು ಸರಿಯೇ? ಅದು ಬೆಳ್ಳಗಿನ ಹಾಲಿನೊಳು ಹುಳಿ ಮಜ್ಜಿಗೆಯ ಬೆರೆಸಿದಂತೆ ಅಚ್ಚಗನ್ನಡ ನುಡಿ ತನ್ನ ಮೊಗಗಿವುಚುದಲ್ಲವೇ ಹೇ ಕನ್ನಡಿಗನೇ. ಆತ್ಮೀಯರೇ, ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.